ನನ್ನನ್ನು ಯಾರ್ಯಾರು ಅಯ್ಯೋ ಅನ್ಸಿದ್ದಾರೆ ನಾನು ಯಾರನ್ನೂ ಬಿಡೋದಿಲ್ಲ. ಅಂದ್ರೆ ನಾನು ಕೆಟ್ಟದಾಗೇನು ತೋರಿಸೋದಿಲ್ಲ, ನನ್ನ ಕೆಲಸದಲ್ಲಿ ತೋರಿಸ್ತೀನಿ ನಾನು ಏನಂತ.
ಹ್ಮ್. ಒಳ್ಳೇದು.
ಸಂಬಂಧಿಕರು ಯಾರು ಬರೋದಿಲ್ಲ ಮೇಡಮ್. ಇವತ್ತು ಹೇಳ್ಬೋದು ನಮ್ಮ ಹತ್ರ, ಇವತ್ತು ನಾವು ಚೆನ್ನಾಗಿದ್ರೆ, ನಾವು ಒಳ್ಳೆ ಬಟ್ಟೆ ಹಾಕಿದ್ರೆ ಹೆಗಲ ಮೇಲೆ ಬಂದು ಕೈ ಹಾಕ್ತಾರೆ.
ಹ್ಮ್.
ಏಯ್ ನನ್ನ ನನ್ನ ಮಾವನ ಮಗ, ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗ ಅಂತ. ಸೊ ಕಷ್ಟ ಅಂತ ಅಂದಾಗ ಯಾರೂ ಬರೋದಿಲ್ಲ. ನೀವು ನೋಡಿ, ಇವತ್ತು ನಾನು ಚೆನ್ನಾಗಿ, ನಾಳೆ ನನ್ಗೇನೋ ಅವ್ನು ಕೆಟ್ಟದಾಯ್ತು ಬೇಡ. ರೀಸೆಂಟಾಗಿ ನನಗೊಂದು ಕೆಟ್ಟ ಆಪಾದನೆ ಬಂತು, ಅಲ್ಲಿವರೆಗೂ ಜನ ಜೊತೆಲಿದ್ರು.
ಹೌದು.
ಅದು ಬಂದ ತಕ್ಷಣ ಯಾರೂ ಇಲ್ಲ ನನ್ನ ಹತ್ರ. ಓ ಇವನಷ್ಟೇ ಮುಳುಗೋದ, ಸತ್ತ ಇವನು, ಇದೇ ಬೇಕಿತ್ತು ಅವ್ರಿಗೆ, ಸತ್ತ ಇವನು, ಸಾಯ್ಬೇಕು ಇವನು ನನ್ನ ಹತ್ರ.
ಕಾಯ್ತಾ ಇದ್ರು ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಕಾಯ್ತಾ ಇದ್ರು ಅನ್ಸುತ್ತೆ.
ಸೊ ಕಾಯ್ತಾರೆ ಪ್ರತಿಯೊಂದು ವಿಚಾರದಲ್ಲೂ, ಪ್ರತಿಯೊಬ್ಬರು ಮನೆಯಲ್ಲೂ ಪ್ರತಿಯೊಬ್ಬರಲ್ಲೂ ಈ ಥರದ್ದೊಂದು ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ದಿಟ್ಟಿಸಿ ನಿಂತಾಗ ಮಾತ್ರ ನಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗತ್ತೆ.
ಹ್ಮ್ ಹ್ಮ್.
ಸೊ ತುಂಬ ಕಷ್ಟಪಟ್ಟಿದ್ದೀನಿ. ಯೋಗೇಶ್ ಅಂದರೆ ಕೆಲವ್ರು ಅನ್ಕೊಂಡಿದ್ದಾರೆ ದುಡ್ಡು ಮಾಡ್ತಿದ್ದಾನೆ, ಬೇಜಾನ್ ದುಡ್ಡು ಮಾಡ್ತಿದ್ದಾನೆ ಅಂತ ಅನ್ಕೊಂಡಿದ್ದಾರೆ. ನಾನು ಇವತ್ತು ನಾನು ತುಂಬ ಸಿಂಪಲ್ ಆಗಿದ್ದೀನಿ. ನನ್ನ ಹತ್ರ ಓಡಾಡೋಕ್ಕೂ ಒಂದು ಗಾಡಿ ಇಲ್ಲ, ಒಂದು ಬೈಕ್ ಇಲ್ಲ, ಐದು ಸಾವಿರದ ಇನ್ನೂರು ರೂಪಾಯಿ ಮನೆ ಬಾಡಿಗೆ.
ಹ್ಮ್. ಹ್ಮ್.
ಬಟ್ ಎಲ್ಲರೂ ಅನ್ಕೋತಾರೆ ಚೆನ್ನಾಗಿದೆ ಇವನು, ಡೆವಲಪ್ ಮಾಡೋದನ್ನ ನೋಡಿ ಅನ್ಕೋತಾರೆ ಫಂಡ್ ಬಂದಿದೆ ಇವನಿಗೆ ಅಂತ.
ಹ್ಮ್.
ನಾನು ಡೆವಲಪ್ ಮಾಡ್ತಿರೋದು ಯಾಕೆ ಅಂದರೆ ashrama ದೊಡ್ಡದಾಗಬೇಕು, ಮನಸ್ಸು ದೊಡ್ಡದಾಗ್ತಾ ಹೋಗ್ಬೇಕು, ಅಲ್ಲಿ ಸಾವಿರಾರು ಜನ ಅನ್ನ ತಿನ್ಬೇಕು, ಸಾವಿರಾರು ಜನ ಮಲಗಬೇಕು, ಸಾವಿರಾರು ಜನ ನನ್ನ ಸತ್ತೆ ನೆಮ್ಮದಿಯಾಗಿ ಅನ್ಬೇಕು.
ಹ್ಮ್ ಹ್ಮ್. ಹ್ಮ್.
ಸಾವಿರಾರು ಜನ ಸತ್ರೆ ಸ್ವರ್ಗ ಎಲ್ಲೋ ಇಲ್ಲ ಮೇಡಮ್. ಸ್ವರ್ಗನ ಅಲ್ಲೆಲ್ಲೋ ಹುಡುಕ್ತಾರೆ ಜನ ಹೋಗಿ, ಬನ್ನಿ ಸ್ವರ್ಗ ತೋರಿಸ್ತೀನಿ ನಾನು ಎಲ್ಲಿದೆ ಅಂತ, ನರಕ ಎಲ್ಲಿದೆ ನಾನು ತೋರಿಸ್ತೀನಿ ಬನ್ನಿ.
ಹ್ಮ್ ಹ್ಮ್.
ಎಲ್ಲಿ ನೋಡ್ತೀರಾ ಮೇಲೆ ನರಕ ಎಲ್ಲಿದೆ? ಇವತ್ತವರೆಗೂ ಬಚ್ಚಿಟ್ಟಿರೋರು ಸಾಕು, ಬಚ್ಚಿಟ್ಟು ಎಷ್ಟು ಅಂತ ಎಷ್ಟು ಅಂತ ಬಚ್ಚಿಡ್ತೀರಾ? ಇನ್ಮೇಲಾದ್ರೂ ಬಿಚ್ಚಿಡಿ, ನಾಲ್ಕು ಜನಕ್ಕೆ ಸಹಾಯ ಮಾಡಿ.
ಹ್ಮ್.
ಅಪ್ಪು ಸರ್ ಕೋಟಿ ಕೋಟಿ ಸಂಪಾದನೆ ಮಾಡಿದ್ರು, ಇವತ್ತು ಸಮಾಜಕ್ಕೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಈ ತರ ಬದುಕಬೇಕಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ನಿಜ.
ಆ ಸತ್ಯ ಕೂಡ ಇವತ್ತು ಯಾರು ಅರ್ಥ ಮಾಡ್ಕೊಂಡಿಲ್ಲ. ಅವ್ರು ಸತ್ತ ಹದಿನೈದು ದಿವಸಕ್ಕೆ ಕೆಲವೊಬ್ರು ಮರ್ತೋಗ್ಬಿಟ್ಟಿದ್ದಾರೆ ಅದನ್ನ, ಆಯ್ತಾ?
ಹ್ಮ್.
ಅದೇನಂದ್ರೆ ಆ ಕ್ಷಣಕ್ಕೆ ಮಾತ್ರ ಹೀರೋಗಳಾಗೋದಲ್ಲ, ಲೈಫ್ ಲಾಂಗ್ ಹೀರೋ ಆಗ್ಬೇಕು. ಇವತ್ತು ನಾನು ಒಂದು ದಿವಸ ನಿಮ್ ಕ್ಯಾಮ್ರಾ ಮುಂದೆ ಅಳ್ಬೋದು, ಒಂದು ದಿವಸ ಬಣ್ಣ ಹಾಕೊಂಡು ನಗ್ಬೋದು, ಆದ್ರೆ ಪ್ರತಿದಿನ ನಾನು ಆಶ್ರಮದಲ್ಲಿ ಅಳಕ್ಕಾಗೋದಿಲ್ಲ.
ಹ್ಮ್. ಕರೆಕ್ಟ್.
ಇವತ್ತು ನೀವು ಕೇಳ್ತಿದ್ರ, ನೀವು ಕೇಳೋ ಪ್ರಶ್ನೆಗೆ ನಂಗೆ ನೋವಾಗತ್ತೆ. ಯಾಕಂತ ಹೇಳಿದ್ರೆ ನನ್ನ ಮನ್ಸಲ್ಲಿ ಅಷ್ಟು ನೋವಿದೆ, ನನ್ನ ಮನ್ಸಿನ ನೋವನ್ನ ಅರ್ಥ ಮಾಡ್ಕೊ.
ಹ್ಮ್. ಹ್ಮ್.
ಈಗ ಪ್ರತಿಯೊಬ್ಬರು ಫೋನ್ ಮಾಡ್ತಾರೆ, ಸರ್ ನಮ್ಮ ಅಜ್ಜಿ ಹಂಗೆ ಸರ್, ನಮ್ಮ ತಾತ ಹಿಂಗೆ ಸರ್, ನನ್ನ ಮಗಳ ಕಿಡ್ನಿ ಹೋಗ್ಬಿಟ್ಟಿದೆ, ಎಲ್ಲ ಕಷ್ಟ ಹೇಳ್ಕೊತಾರೆ.
ಹ್ಮ್.
ಯೋಗೇಶ್ ನಿಮ್ ಕಷ್ಟ ಏನು? ನೀವು ಊಟ ಮಾಡಿದ್ರಾ?
ಹ್ಮ್ ಹ್ಮ್.
ನಿಮ್ಮ ಹೆಂಡತಿ ಮಕ್ಳು ಚೆನ್ನಾಗಿದ್ದಾರಾ? ನೀವು ಮನೆ ಬಾಡಿಗೆ ಕಟ್ತಾರ? ಇಪ್ಪತ್ತೈದು ಸಾವಿರ ಆಶ್ರಮದ ಬಾಡಿಗೆ, ಕರೆಂಟ್ ಬಿಲ್ಲು, ಒಂದು ಗಾಡಿಗೆ ಎರಡು ಗಾಡಿಯಿಂದ ನಿಂಗೆ ನಲ್ವತ್ತು ಸಾವಿರ ರೂಪಾಯಿ ಮೇಲೆ ಬೇಕು ತಿಂಗಳಿಗೆ, ತಿಂಗಳಿಗೆ ಹತ್ತು ಗ್ಯಾಸ್ ಬೇಕು, ಪ್ರತಿದಿನ ಇನ್ನೂರ ಹತ್ತು ಜನ ಊಟ ಮಾಡಬೇಕು.
ಹ್ಮ್. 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 ಹ್ಮ್.
ಸರ್ಕಾರದ ಒಂದು ರೂಪಾಯಿ ಅನುದಾನ ಇಲ್ಲ, ಯಾವ M L A M P ಹತ್ರ ಕೈ ಚಾಚಿ ನಿಂತಿಲ್ಲ, ಒಬ್ರ ಹತ್ರ ಕೈ ಚಾಚಿ ನಿಂತಿಲ್ಲ ಇವತ್ತವರೆಗೂ.
ಹ್ಮ್. ಹ್ಮ್.
ಹೆಂಗ್ ನಡೆಸ್ತಿರ್ಬೇಕು ನಾನು?
ಹ್ಮ್.
ಬರೀ ನಾಲ್ಗೆಯಿಂದ ನಡೆಸ್ತಾ ಇದ್ದೀನಿ. ಆ ನಾಲ್ಗೆ ನಾನು ಇವತ್ತು ಈ ಮಟ್ಟಕ್ಕೆ ತಂದು ಕೂರಿಸಿದೆ. ಸೊ ಇನ್ನೂ ದೊಡ್ಡದು ಮಾಡ್ಬೇಕಂದಾಗ ದುಡ್ಡು ಬೇಕು, ಸಾಲ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಆಯ್ತಾ?
ಹ್ಮ್.
ಸೊ ಕಷ್ಟ ಇದೆ, ಅದು ಏನೇ ಕಷ್ಟ ಇದ್ರೂ ಉಸಿರಿರೋ ಗಂಟನು ಬರುವಾಗ ನಾವು ಉಸಿರು ತಂದಿದ್ದೀವಿ, ಹೋಗುವಾಗ ಹೆಸರು ತಗೊಂಡು ಹೋಗ್ಬೇಕಷ್ಟೇ.
ಹ್ಮ್. ಹ್ಮ್.
ಶಾಶ್ವತವಾಗಂತೂ ಯಾರು ಇರೋದಿಲ್ಲ. ನನ್ಗೊಂದು ಸತ್ಯ ಗೊತ್ತು ಮೇಡಮ್, ಪ್ರತಿ ಒಂದು ಸೆಕೆಂಡು ನಾವು ಸಾವಿಗೆ ಹತ್ರ ಆಗ್ತಾ ಇದೀವಿ.
ಹೌದು.
ನೀವೀಗ ಇಷ್ಟೊತ್ತು ಮಾತಾಡಿದ್ರಿ, ನಮ್ದು ಎರಡು ಮೂರು ಅವರ್ ಸಾವಿಗೆ ಹತ್ರ ಆಗಿದೀವಿ ನಾವಿಬ್ರು ಅಷ್ಟೇ.
ಹ್ಮ್. ನಿಜ.